ಕೃಷಿ ನವ ಉದ್ಯಮಗಳಿಗೆ ಪ್ರೋತ್ಸಾಹ ಮಾಡ್ತೀವಿ ಅವರಿಗೆ ಟೆಕ್ನಿಕಲ್ ಸಪೋರ್ಟ್ ಇರ್ಬೋದು ಮತ್ತೆ ಅವರಿಗೆ ಆಫೀಸ್ ಇರಲ್ಲ ಲ್ಯಾಬೊರೇಟ್ರಿ ಸಪೋರ್ಟ್ ಬೇಕಾಗಿರುತ್ತೆ ಏನಾದರೂ ಎಕ್ವಿಪ್ಮೆಂಟ್ಸ್ ಬೇಕಾಗಿರುತ್ತೆ ಅದೆಲ್ಲ ಸಪೋರ್ಟ್ ಜೊತೆಯಲ್ಲಿ ಫಂಡಿಂಗ್ ಅಸಿಸ್ಟೆನ್ಸ್ ಅಂದರೆ ಫಂಡ್ ಸಪೋರ್ಟ್ ಕೊಡ್ಬೋದು ಇಲ್ಲ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಹೇಳ್ತೀವಿ ಮತ್ತೆ ಇನ್ವೆಸ್ಟರ್ಸ್ ಜೊತೆ ಕನೆಕ್ಟ್ ಮಾಡ್ತೀವಿ ಇದು ಅಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಅಂತ ಡಿಸೆಂಬರ್ ಥರ್ಡ್ ಮಾಡ್ತಾ ಇದ್ದೀವಿ ನಾವು ಇಲ್ಲೇ ಯೂನಿವರ್ಸಿಟಿಲಿ ಈ ಇದರಲ್ಲಿ ಮೇನ್ ಫೋಕಸ್ ಸ್ಟಾರ್ಟ್ಅಪ್ ಟೆಕ್ನಾಲಜೀಸ್ನ ಎಕ್ಸಿಬಿಟ್ ಮಾಡೋದು ಮತ್ತೆ ಇನ್ವೆಸ್ಟರ್ಸ್ ಜೊತೆ ಅವ್ರನ್ನ ಕನೆಕ್ಟ್ ಮಾಡೋದು ಇಂಡಸ್ಟ್ರಿ ಜೊ ಹೇಗೆ ಅವ್ರು ಸ್ಟಾರ್ಟ್ಅಪ್ ಟೆಕ್ನಾಲಜಿನ ಅವರು ಇಂಡಸ್ಟ್ರಿ ಅದನ್ನು ಇಂಪ್ಲಿಮೆಂಟ್ ಮಾಡುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಮತ್ತು ವಿಹ ನಮಗೆ ಪ್ಯಾನೆಲ್ ಡಿಸ್ಕಷನ್ ಇರುತ್ತೆ ಮತ್ತು ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಯಾವುದಿದೆ ಐ ಟಿ ಬಿ ಟಿದು ಗೌ ಸ್ಟೇಟ್ ಗೌರ್ಮೆಂಟ್ ಯಾ ಸ್ಟಾರ್ಟಪ್ಸ್ಗೆಲ್ಲ ಏನೆಲ್ಲ ಪ್ರೋತ್ಸಾಹ ಮಾಡ್ತಾರೆ ಅದೆಲ್ಲ ಹೇಳ್ಕೊಡ್ತಾರೆ ಈ ಪ್ರೋಗ್ರಾಮಲ್ಲಿ ಜಿ ಕೆ ಕೆದು ಇನ್ಕ್ಯುಬೇಷನ್ ಸೆಂಟರು ನಾವಿಲ್ಲಿ ಕೃಷಿ ನವೋದ್ಯಮಗಳಿಗೆ ಪ್ರೋತ್ಸಾಹ ಮಾಡ್ತೀವಿ ಅವರಿಗೆ ಟೆಕ್ನಿಕಲ್ ಸಪೋರ್ಟ್ ಇರ್ಬೋದು ಮತ್ತು ಅವ್ರಿಗೆ ಆಫೀಸ್ ಇರಲ್ಲ ಲ್ಯಾಬ್ರೇಟ್ರಿ ಸಪೋರ್ಟ್ ಬೇಕಾಗಿರುತ್ತೆ ಏನಾದರೂ ಎಕ್ವಿಪ್ಮೆಂಟ್ಸ್ ಬೇಕಾಗಿರುತ್ತೆ ಅದೆಲ್ಲ ಸಪೋರ್ಟ್ ಜೊತೆಯಲ್ಲಿ ಫಂಡಿಂಗ್ ಅಸಿಸ್ಟೆನ್ಸ್ ಅಂದರೆ ಫಂಡ್ ಸಪೋರ್ಟ್ ಕೊಡ್ಬೋದು ಇಲ್ಲ ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಹೇಳ್ತೀವಿ ಮತ್ತು ಇನ್ವೆಸ್ಟರ್ಸ್ ಜೊತೆ ಕನೆಕ್ಟ್ ಮಾಡ್ತೀವಿ ಮತ್ತು ಮಾರ್ಕೆಟ್ ಲಿಂಕೇಜಸ್ ಕೊಡ್ತೀವಿ ಹೇಗೆ ಯಾರು ಕಸ್ಟಮರ್ಸ್ ಕನೆಕ್ಟ್ ಮಾಡಲ್ಲ ಡೈರೆಕ್ಟಾಗಿ ಅವ್ರಿಗೆ ಮಾರ್ಕೆಟ್ ಹೇಗೆ ಮಾಡ್ಬೋದು ಯಾರ ಹತ್ರ ಹೋದ್ರೆ ಅವ್ರಿಗೆ ಪ್ರಾಡಕ್ಟ್ಸ್ ಎಲ್ಲ ಆಗುತ್ತೆ ಅದೆಲ್ಲ ಐಡಿಯಾಸ್ ಕೊಡ್ತೀವಿ ಹೇಗೆ ಬಿಸ್ನೆಸ್ ಕೇಲ್ ಅಪ್ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ ಮತ್ತೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೊಡ್ತೀವಿ ಡಿಫ್ರೆಂಟ್ ಟಿಶ್ಯೂ ಕಲ್ಚರ್ ಇರ್ಬೋದು ಮತ್ತು ಹೇಗೆ ಅವರು ಫಂಡ್ ಹೆಂಗೆ ಇನ್ವೆಸ್ಟರ್ಸ್ ಮುಂದೆ ಪಿಚ್ ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ ಮತ್ತು ಡಿಪ್ ಮಶ್ರೂಮ್ ಟ್ರೈನಿಂಗ್ ಮಾಡಿದ್ವಿ ವುಮೆನ್ ಎಂಟ್ರಪ್ರಿನಿಯರ್ಸ್ಗೆ ಏನು ಟ್ರೈನಿಂಗ್ ಕೊಡ್ಬೋದು ಡಿಜಿಟಲ್ ಇನೋವೇಷನ್ ಅಂದರೆ ಏನು ಅಗ್ರಿಕಲ್ಚರಲ್ಲ ಆ ಥರ ಎಲ್ಲ ಟ್ರೈನಿಂಗ್ ಮಾಡ್ತೀವಿ ಮತ್ತು ನಾವು ಇನ್ನೋಸ್ ಇನ್ಕ್ಯುಬೇಷನ್ ಅಂತ ಕೊಡ್ತೀವಿ ಅದು ನಾವು ಮಂತ್ಲಿ ಏಯ್ಟ್ ತೌಸಂಡ್ ಚಾರ್ಜ್ ಮಾಡ್ತೀವಿ ಇನ್ನೋಸ್ ಇನ್ಕ್ಯುಬೇಷನ್ ಅಂದರೆ ಅವ್ರಿಗೆ ಆಫೀಸ್ ಸ್ಪೇಸ್ ಕೊಡ್ತೀವಿ ಒಂದು ಯೂನಿವರ್ಸಿಟಿಯಿಂದ ಟೆಕ್ನಿಕಲ್ ಮೆಂಟರ್ ಅಲಾಟ್ ಆಗಿರ್ತಾರೆ ಅವರು ಅವರಿಗೆ ಎಲ್ಲ ಟೆಕ್ನಿಕಲ್ ನಾಲೆಡ್ಜ್ ಕೊಡ್ತಾರೆ ಮತ್ತು ಅವರು ಇಲ್ಲಿ ಆಫೀಸಲ್ಲಿ ಕೂತ್ಕೋಬೋದು ಎಲ್ಲ ಫೆಸಿಲಿಟಿ ಯೂಸ್ ಮಾಡ್ಬೋದು ವರ್ಚುವಲ್ ಇನ್ಕ್ಯುಬೇಟಿಸ್ ಅಂದರೆ ಅವರು ಆಫೀಸಲ್ಲಿ ಕೂರಲ್ಲ ಫಿಸಿಕಲಿ ಇಲ್ಲಿ ಅವ್ರಿಗೆ ಇಲ್ಲಿಂದ ಏನು ಇನ್ಫಾರ್ಮೇಷನ್ ಬೇಕೋ ಅದೆಲ್ಲ ತೊಗೊಳ್ತಾರೆ ಅಲ್ಲಿನೇ ಮಾಡ್ಕೊತಾರೆ ಅವ್ರ ಪ್ಲೇಸಲ್ಲೇ ಅವರು ಎಸ್ಟಾಬ್ಲಿಷ್ ಮಾಡ್ಕೊತಾರೆ ಬಿಸ್ನೆಸ್ ಅಂದರೆ ಅವ್ರು ಫುಲ್ಲು ಒಂದು ಸ್ಟೇಜಿಗೆ ಬರೋವರೆಗೂ ಕಮರ್ಷಿಯಲೈಸ್ ಮಾಡೋವರೆಗೂ ನಾವು ಅವರಿಗೆ ಹ್ಯಾಂಡ್ ಓಡ್ ಮಾಡ್ತೀವಿ ಈ ಇನ್ಕ್ಯುಬೇಷನ್ ಸೆಂಟ್ರಲ್ಲಿ ಇದು ಅಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಅಂತ ಡಿಸೆಂಬರ್ ಥರ್ಡ್ ಮಾಡ್ತಾ ಇದೀವಿ ನಾವು ಇಲ್ಲೇ ಯೂನಿವರ್ಸಿಟಿಲಿ ಈ ಇದರಲ್ಲಿ ಮೈನ್ ಫೋಕಸ್ ಸ್ಟಾರ್ಟ್ಅಪ್ ಟೆಕ್ನಾಲಜೀಸ್ನ ಎಕ್ಸಿಬಿಟ್ ಮಾಡೋದು ಮತ್ತೆ ಇನ್ವೆಸ್ಟರ್ಸ್ ಜೊತೆ ಅವ್ರನ್ನ ಕನೆಕ್ಟ್ ಮಾಡೋದು ಇಂಡಸ್ಟ್ರಿ ಜೊತೆ ಹೇಗೆ ಅವ್ರು ಸ್ಟಾರ್ಟ್ಅಪ್ ಟೆಕ್ನಾಲಜಿನ ಅವರು ಇಂಡಸ್ಟ್ರಿ ಅದನ್ನ ಇಂಪ್ಲಿಮೆಂಟ್ ಮಾಡುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಮತ್ತೆ ನಮಗೆ ಪ್ಯಾನಲ್ ಡಿಸ್ಕಷನ್ ಇರುತ್ತೆ ಮತ್ತೆ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಯಾವುದಿದೆ ಐ ಟಿ ಬಿ ಗೌ ಸ್ಟೇಟ್ ಗೌರ್ಮೆಂಟ್ ಯಾ ಸ್ಟಾರ್ಟ್ಅಪ್ಸ್ಗೆಲ್ಲ ಏನೆಲ್ಲ ಪ್ರೋತ್ಸಾಹ ಮಾಡ್ತಾರೆ ಅದೆಲ್ಲ ಹೇಳ್ಕೊ ಕೊಡ್ತಾರೆ ಪ್ರೋಗ್ರಾಮ್ ಅಲ್ಲಿ ಅಂದ್ರೆ ಇದರಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇರೋರು ಅಥವಾ ಬೇರೆ ಸೀಟ್ ಪ್ರೊಡಕ್ಷನ್ ಮಾಡ್ತಾ ಇರೋದು ಒಂದು ಆರ್ಗಾನಿಕ್ ಇನ್ಪುಟ್ ತಯಾರು ಮಾಡ್ತಾ ಇರೋದು ಬೇರೆ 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 ಬಡಿ ಕಷ್ಟ ತಯಾರು ಮಾಡ್ತಾ ಇರೋರು ಎಲ್ಲರೂ ಬರ್ಬೋದು ಡೈರಿ ಕೂಡ ಅವರು ಕೂಡ ಬರ್ಬೋದು ಅದು ಕೂಡ ಬರ್ಬೋದು ನಮ್ದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಫ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಜಿ ಕೆ ವಿ ಇಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ ಆಫೀಸ್ ಇದೆ ನಮ್ದು ಯೂನಿವರ್ಸಿಟಿ ಸಪೋರ್ಟೆಡ್ ಇನ್ಕ್ಯೂಬೇಷನ್ ಸೆಂಟರ್ ಮತ್ತೆ ಬೈರಕ್ ಫಂಡೆಡ್ ಇನ್ ಮಾಡಿ ಇಮೇಲ್ ಬೇಕಂದ್ರೆ ಅಗ್ರಿ ಇನೋವೇಶನ್ ಜಿ ಕೆ ಅಟ್ ಜಿಮೇಲ್ ಡಾಟ್ ಕಾಮ್ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಓಕೆ ಮೇಡಮ್ ತುಂಬ ಥ್ಯಾಂಕ್ಸ್ ಖುಷಿ ಆಯಿತು ಅಗ್ರಿಕಲ್ಚರ್ ಮಾಡ್ತಾರೋ ನಿಮಗೆ ತುಂಬ ಅನುಕೂಲ ಆಗುತ್ತೆ ಜನ ತುಂಬ ಥ್ಯಾಂಕ್ಸ್